ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಾದ್ಯಂತ ಅತಿವೃಷ್ಟಿಯಿಂದ ಬೆಳೆ ಹಾನಿಗೊಳಗಾದ ಚಿತ್ತಾಪುರ ತಾಲೂಕವನ್ನು ಅತಿವೃಷ್ಟಿ ತಾಲೂಕವೆಂದು ಘೋಷಣೆ ಮಾಡಿಲ್ಲ. ರೈತರಿಗೆ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ನೀಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ್ ಮೇಟಿ ಬಣ ತಾಲೂಕಾಧ್ಯಕ್ಷ ಮೌವೇಶ್ ಬಂಕಲಗಿ ಒತ್ತಾಯಿಸಿದರು. ಪಟ್ಟಣದ ಪ್ರಜಾಸೌಧ ಕಟ್ಟಡದ ಎದುರು ಅತಿ ಹೆಚ್ಚಿನ ಮಳೆಯಿಂದಾಗಿ ಮುಂಗಾರು ಬೆಳೆಗಳು ಹಾಳಾಗಿರುವುದರಿಂದ ಎಲ್ಲ ರೈತರಿಗೆ ಸರ್ಕಾರ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿ ಮಂಗಳವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕಾ ಘಟಕದ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯ ನೇತೃತ್ವ ವಹಿಸಿ ಅವರು ಮಾತನಾಡಿದರು. ಮುಂಗಾರು ಮಳೆ ಅತಿವೃಷ್ಟಿಯಿಂದ ರೈತರು ತೀವ್ರ ಸಂಕಷ್ಟದಲ್ಲಿದ್ದಾರೆ. ಭಾರೀ ಮಳೆಯಿಂದಾಗಿ ಲಕ್ಷಾಂತರ ಹೆಕ್ಟೇರ್ ಕೃಷಿ ಭೂಮಿಯ ಬೆಳೆಗಳು ಸಂಪೂರ್ಣ ನಾಶ.
ತೊಗರಿ ಈಗಾಗಲೇ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಈ ಹಾನಿಯನ್ನು ರೈತರಿಗೆ
ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ 6,60,000 ಲಕ್ಷ ಹೆಕ್ಟೇರ್ ಇಷ್ಟು ಭೂಮಿ ಮಳೆ ನಿಂತ ಹಾನಿಗೆ ಆಗಿದೆ ಬೆಳೆ. ಅದೇ ಪ್ರಕಾರ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಸುಮಾರು 3 ಲಕ್ಷ ಹೆಕ್ಟೇರ್ ಒಂದು ಜಮೀನಿನ ಬೆಳೆ ಹಾಳಾಗಿದೆ. ಅಂದರೆ ಸುಮ್ಮನೆ ಸುಮಾರು 250 ಕೋಟಿ ಹಣದ ಒಂದು ಮೌಲ್ಯದ ಹಣ ಇಂದು ನಾವು ಹಾನಿಗೆ ನಮ್ಮ ರೈತರು ಕಳ್ಕೊಂಡಿದ್ದಾರೆ, ಹಾನಿಗೆ ಒಳಗಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಆಗ ಈಗಾಗಲೇ ಕಳೆದ 3 ವರ್ಷಗಳಿಂದ ಇದೇ ರೀತಿ ಸತತವಾಗಿ ಮಳೆಯಿಂದ ರೈತರು ತುಂಬ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ವರ್ಷ ಆದರೂ ಇನ್ನು ಚಿತ್ತಾಪುರಕ್ಕೆ ಸ್ವತಂತ್ರ ಸಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಕಾರಣ, ಇಲ್ಲಿ ಬರ್ತಕ್ಕಂಥ ರಸ್ತೆ ನೋಡಿದ್ರೆ ಗೊತ್ತಾಗ್ತದೆ ಚಿತ್ತಾಪುರ ಎಷ್ಟಾಗಿದೆ ಅಂತಕ್ಕಂಥದ್ದು. ಇವತ್ತು ರಾಜ್ಯದಲ್ಲಿ, ಅದು ನಮ್ಮ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೃಷ್ಣೆ ಮತ್ತು ಭೀಮಾ ನದಿಯ ಅಬ್ಬರಕ್ಕೆ ಒಂದು ಅತಿವೃಷ್ಟಿ ಮಳೆಯಿಂದ ಇವತ್ತು ನಮ್ಮ ರೈತ ತತ್ತರಿಸಿ ಹೋಗ್ತಾ ಇದ್ರು. ರಾಜ್ಯ
ಹೆಸರು, ಉದ್ದು, ಹತ್ತಿ ಮತ್ತು ತೊಗರಿ ಬೆಳೆ ಹಾಳಾಗಿದ್ದು ರೈತರು ತಮ್ಮ ಜೀವನಾಧಾರವನ್ನೇ ಕಳೆದುಕೊಂಡು ಆರ್ಥಿಕ ಸಂಕಷ್ಟದಿಂದ ಬಳಲುತ್ತಿದ್ದಾರೆಂದು ಹೇಳಿದರು. ಸೇವೆ ಕಲಬುರಗಿ ಜಿಲ್ಲಾಧ್ಯಕ್ಷ ಪ್ರಶಾಂತ್ ರೆಡ್ಡಿ ಮಾಲಿಪಾಟೀಲ್, ಯಾದಗಿರಿ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಹಗರಟಗಿ, ತಾಲೂಕಾ ಗೌರವಾಧ್ಯಕ್ಷ ಶಾಂತಕುಮಾರ್ ಮುಳಖೇಡ, ಉಪಾಧ್ಯಕ್ಷ ರಮೇಶ್ ಬೊಮ್ಮನಹಳ್ಳಿ ಮಾತನಾಡಿದರು. ಸೇನೆಯ
ಯಾರ ಸಂಬಂಧ ಕೆಲಸ ಮಾಡತ್ತೀರಿ ನೀವು? ಯಾವುದೇ ರೀತಿ ಬಂಧುಗಳೇ, ನೀವು ಹೇಳ್ತಿಲ್ಲ, ಇವರೆಲ್ಲ ಹೆಂಗ್ ಮಾಡ್ರಂತಂದ್ರೆ ಇವರು ಅಧಿಕಾರಿಗಳಾಗಿರ್ಬೋದು, ಈ ರಾಜಕಾರಣಿಗಳು ಹೇಳಕ್ ಭಾಷಣ ಹೇಳಕ ರೈತರು ಬೆನ್ನೆಲುಬು ಬೆನ್ನೆಲುಬು. ಇವ್ರ ಅಧಿಕಾರಿಗಳ ಮುಂದ, ಇವ್ರ ಆಫೀಸರ್ಗಳ ಮುಂದ, ಇವರು ರಾಜಕಾರಣಿಗಳ ಮುಂದೆ ಬೆನ್ನ
ನಿಜವಾಗಿರ್ತಕ್ಕಂಥ ರೈತ, ನಮ್ಮ ಚಿತ್ತಾಪುರದ ಆಫೀಸರ್ ತಿರ್ಗತಕ್ಕಂಥ ರೈತ ಅಲ್ಲ ನಾನು, ನಾನು ನಿಜವಾಗಿರ್ತಕ್ಕಂಥ ರೈತ. ಯಾಕಂದ್ರೆ ಮೂರ್ ಮೂರ್ ಸಲ ಬಿತ್ತನೆ ಮಾಡೀವಿ, ಅದು ರಸಗೊಬ್ಬರದ ಖರ್ಚೇನು.
ರೆಸಾರ್ಟ್ ರಾಜಕೀಯ ಮಾಡ್ಲಕತ್ತನೋ ಮತ್ತೇನ ಮಾಡ್ಲತ್ತನೋ ಗೊತ್ತಿಲ್ಲ.
ಅದಕ್ಕ ಉಸ್ತುವಾರಿ ಸಚಿವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಸ್ವಾಮಿ, ನಟೆ ರೋಗದ ರೊಕ್ಕ ಕೊಡ್ತೀನಿ ಅಂತ ಹೇಳಿದ್ರಿ, ಎಲ್ಲವ ಯಾವಾಗ ಕೊಟ್ರಿ? ಯಾರ ಅಕೌಂಟಿಗೆ ಬಂದು?
ತಮಗೆಲ್ಲ ತಿಳಿದಂತೆ ಕಳೆದ ತಿಂಗಳಗಟ್ಟಲೆ ಕಾಲ ಸತತವಾಗಿ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಜಿಲ್ಲೆಯ ಏನು ಪ್ರಮುಖ ಬೆಳೆಗಳೇನಾಗಿದ್ದು, ಮುಂಗಾರು ಬೆಳೆಗಳಾಗಿರ್ಬೋದು, ತೊಗರಿ ಬೆಳೆ ಆಗಿರ್ಬೋದು ಮತ್ತು ಹತ್ತಿ ಬೆಳೆ ಆಗಿರ್ಬೋದು, ಸಂಪೂರ್ಣ ನಾಶವಾಗಿದ್ದು, ನಾವು ಸರ್ಕಾರಕ್ಕೆ ಯಾವಾಗಲೂ ಕೂಡ ಹೋರಾಟಗಳನ್ನು ಮಾಡ್ಕೊತ ಬಂದು ಇವತ್ತು ಚಿತ್ತಾಪುರ ತಾಲೂಕದಲ್ಲಿ ಪ್ರತಿ ತಾಲೂಕದಲ್ಲಿ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಚಿತ್ತಾಪುರ ತಾಲೂಕದಲ್ಲೂ ಕೂಡ ನಮ್ಮ ಮನವಿ ಇಷ್ಟೇ, ಈ ಒಂದು ಸರ್ಕಾರದಲ್ಲಿ ನಾವು ಕೇಳ್ಕೋದೇನಂತಂದ್ರೆ ಸಂಪೂರ್ಣ ಬರ ಘೋಷಣೆ, ಚಿತ್ತಾಪುರ ತಾಲೂಕನ್ನು ಸಂಪೂರ್ಣ ಅತಿವೃಷ್ಟಿಯಿಂದ ಬರಗಾಲ ಘೋಷಣೆ, ಅತಿ ಏನೋ ಹಸಿ ಬರಗಾಲ ಘೋಷಣೆ ಮಾಡಬೇಕು. ಮತ್ತು
ತಾಲೂಕನ್ನು ಅತಿಯಾದ ಮಳೆಯಿಂದ ಒಂದು ಅನಾವೃಷ್ಟಿಯಲ್ಲಿ ತುತ್ತಾಗ್ಯದ. ಆ ಒಂದು ತಾಲೂಕಿಗೆ ವಿಶೇಷ ಒಂದು ಪ್ಯಾಕೇಜ್ ಘೋಷಣೆ ಮಾಡಬೇಕು. ಪ್ರತಿಯೊಂದು ರೈತರಿಗೆ ಎಕರೆಗೆ ಒಂದು 25,000 ರೂಪಾಯಿ ಘೋಷಣೆ ಮಾಡಬೇಕು ಮತ್ತು ಹಳೆ ಸಾಲ ಏನದ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಈಗ ಮುಂಬರುವ ದಿನದಲ್ಲಿ ಈಗ ನಾವು ಕಡಲೆ ಬಿತ್ತನೆ ತಯಾರಿ ಮಾಡಬೇಕಾಗ್ಯದ. ಆ ಒಂದು ಕಡಲೆ ಬೀಜ ಕೂಡ ಒಂದು ಫ್ರೀಯಾಗಿ ಕೊಡ್ತಕ್ಕಂಥ ಘೋಷಣೆ ನಮ್ಮ ಸನ್ಮಾನ್ಯ ನಮ್ಮ ಕ್ಷೇತ್ರದ ಒಂದು ಉಸ್ತುವಾರಿ ಮಂತ್ರಿಗಳು ನಮ್ಗೆ ಕೈ ಜೋಡಿಸ್ಬೇಕು. ನಮ್ಮ ತಾಲೂಕಿಗೆ ರೈತರಿಗೆ ಏನೇನು ಸವಲತ್ತುಗಳು ಅವ ತಾವು ವಿಶೇಷವಾಗಿ ನಮ್ಮ ತಾಲೂಕಿಗೆ ಘೋಷಣೆ ಮಾಡಬೇಕು. ಮತ್ತು ಕಂದಾಯ ಇಲಾಖೆಯವರು ಏನು ರೈತರಿಗೆ ಏನು ತೊಂದರೆ ಕೊಡ್ಲತ್ತಾರ, ಒಂದು ರೈತರ ಇನ್ಸೂರೆನ್ಸ್ ತೊಲಕ್ಕೆ ಬಂದಾರೆ ಅಂಥವ್ರನ್ನು ಕೂಡ ಕಡಿವಾಣ ಹಾಕ್ತಕ್ಕಂಥ ಕೆಲಸ ಆಗಬೇಕು. ಯಾಕಂದ್ರೆ ಇವಾಗ ನಾವು ಸಣ್ಣ ಸಮಸ್ಯೆಗೆ ನಾವು ಎದುರ್ಸೋಕ್ಕಾಗ್ತಾಯಿಲ್ಲ, ಮುಂಬರೋ ದಿನಗಳಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗೂ ಕೂಡ ನಮ್ಗೆ ಬರ್ತಾವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಾವು ಮುಂದೆ ದಿನ ಹೋರಾಟ ಮಾಡ್ತೇವೆ.
ಉಸ್ತುವಾರಿ ಸಚಿವರು ಏನಾದರೂ ಬಂದಿದ್ರಾ?
ಇಲ್ಲ, ಉಸ್ತುವಾರಿ ಸಚಿವರಿಗೂ ಈಗ 3-4 ದಿವಸಗಳಿಂದ ಈಗ ನಾವು ಕಡಬೂರಲ್ಲಿ ಪ್ರವಾಹ ಪೀಡಿತ ಒಂದು ಹಳ್ಳಿಗೆ ವಿಸಿಟ್ ಕೊಡ್ತಾ ಇದ್ದಾರೆ, ನಾವು ನೋಡಿದ್ದೀವಿ. ಆದರೆ ಒಂದು 3-4 ದಿವಸದಿಂದ ಅಷ್ಟೇ ಬಂದಾರೆ. ಮೊದ್ಲಕ್ಕೆ ನಾವು ಈ ಕಡೆ ಎಲ್ಲ ಯಾವ ಹಳ್ಳಿಗೂ ಕೂಡ ವಿಸಿಟ್ ಕೊಟ್ಟಿಲ್ಲ.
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 ತಮ್ಮ ಹೆಸರು?
ನಮ್ಮ ಹೆಸರು ಮೌನೇಶ್ ಅಂತ, ಬಂಕಲಿ.
ಉಪಾಧ್ಯಕ್ಷರಾದ ದಶರಥ ದೊಡ್ಡಮನಿ, ವಿಶ್ವರಾಜ್ ನೇವಕ್ಕಿ, ಸಹ ಕಾರ್ಯದರ್ಶಿಗಳಾದ ಬಸವರಾಜ್ ಇಂಗಳಗಿ, ಹನುಮಂತ್ ಕಲಾಲ್, ಸಂಘಟನಾ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ವಿಜಯಪುರ್ಕರ್, ಸಂಚಾಲಕ ಬಸಲಿಂಗಪ್ಪಗೌಡ ದಂಡುಗುಂಡ, ಖಜಾಂಚಿ ಯಲ್ಲಾಲಿಂಗ ಸುಲ್ತಾನ್ಪುರ್, ನಗರಾಧ್ಯಕ್ಷ ವೀರನ್ ಕಟ್ಟಿಮನಿ, ಪ್ರಮುಖರಾದ ಮಲ್ಲಣ್ಣ ಹೊನ್ನಪ್ಪನೋರ್, ರಾಕೇಶ್ ಮುಗುಳುಗ್ ನಾಗಾವಿ, ರಾಮರೆಡ್ಡಿ ಬಂಕಲಗಿ, ಮಲ್ಲಿಕಾರ್ಜುನ್ ಬಂಕಲಗಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಚಿತ್ತಾಪುರ್, C9 Kannada, Kalaburagi.